ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಯಾದಗಿರಿ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಶ್ರೀ ದೇವೇಂದ್ರಪ್ಪ ಗೌಡ ವಿ ಪೊಲೀಸ್ ಪಾಟೀಲ್ ಮಾಲಗತ್ತಿ, ಕಲ್ಯಾಣ ಕರ್ನಾಟಕ ವಿಭಾಗದ ಉಪಾಧ್ಯಕ್ಷರಾದ ಶ್ರೀ ಎಂ ಡಿ ಮೊಹಮ್ಮದ್ ಯಾದಗಿರಿ, ಯಾದಗಿರಿ ಜಿಲ್ಲಾ ಅಧ್ಯಕ್ಷರು ಶ್ರೀ ಅಶೋಕ್ ಸಾಹುಕಾರ್ ಬಲ್ಕಲ್ ನಾಲ್ವಡಗಿ, ಗ್ರಾಮದ ಉಪಾಧ್ಯಕ್ಷರಾದ ಸಾಹೇಬ್ ಗೌಡ ಮತ್ತು ಸಂಯುಕ್ತ ಹೋರಾಟ ಬಾಯಾಗಿ ಎಲ್ಲರೂ ಸೇರಿ ಹಲವಾರು ಸಮಸ್ಯೆಗಳ ಬಗ್ಗೆ ಕುರಿತು ಮನವಿ ಪತ್ರವನ್ನು ಯಾದಗಿರಿ ಜಿಲ್ಲಾ ಎಡಿಸಿ ಸೋರಿಗೆ ಕೊಡಲಾಯಿತು. ನಿನ್ನೆ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮನವಿ ಪತ್ರ ಕೊಟ್ಟು ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಬೇಕು ಎಂದು ವಿನಂತಿಸಿಕೊಳ್ಳಲಾಯಿತು. ನಮ್ಮ ಯಾದಗಿರಿ ಜಿಲ್ಲಾ ಹಿಂದುಳಿದ ಜಿಲ್ಲೆಯಾಗಿದ್ದು ಅನಿವಾರ್ಯ ಸಮಸ್ಯೆಗಳು ಜಾಸ್ತಿಯಾಗಿದ್ದ ಕಾರಣ ತಕ್ಷಣವಾಗಿ ಈ ಮನವಿ ಪತ್ರಕ್ಕೆ ಸ್ಪಂದಿಸಿ ಎಲ್ಲ ಹಲವಾರು ಸಮಸ್ಯೆಗಳನ್ನ ಬಗೆಹರಿಸಬೇಕು ಎಂದು ವಿನಂತಿಗೊಳಿಸಲಾಯಿತು.
ಕೊಟ್ಟು ಈ ಒಂದು ವೇದಿಕೆ ಮೂಲಕ ಮನವಿ ಕೂಡ ಸಲ್ಲಿಸ್ತಾ ಇದ್ದೇವೆ. ಯಾ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಅದೇ ರೀತಿ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿ, ಕೃಷಿ ಸಚಿವರು, ಕರ್ನಾಟಕ ಸರ್ಕಾರ. ಸನ್ಮಾನ್ಯ ಶ್ರೀ ಕೆ ಜೆ ಜಾರ್ಜ್, ಇಂಧನ ಸಚಿವರು, ಕರ್ನಾಟಕ ಸರ್ಕಾರ. ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು, ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರ. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವರಿಗೆ ಮಾನ್ಯರ ವಿಷಯ ಕೃಷಿ ಮತ್ತು ಕಂದಾಯ, ವಿದ್ಯುತ್ ಇಲಾಖೆಗೆ ಸಂಬಂಧಿಸಿದ ರೈತರ ಹಲವಾರು ಸಮಸ್ಯೆಗಳು ಮತ್ತು ಬೇಡಿಕೆಗಳಿಗೆ ಪರಿಹಾರ ಮಾಡುವಂತೆ ಮನವಿ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ರಾಜ್ಯ ಸಮಿತಿ ಮತ್ತು ಯಾದಗಿರಿ ಜಿಲ್ಲಾ ತಾಲೂಕು ಗ್ರಾಮಗಳ ಸಮಿತಿಯಿಂದ ಒತ್ತಾಯಿಸುವುದೇನೆಂದರೆ, ಈ ಕೆಳಗಿನಂತೆ ರೈತರ ಹಲವಾರು ಸಮಸ್ಯೆಗಳು ಮತ್ತು ಬೇಡಿಕೆಗಳು. ಒಂದನೇದಾಗಿ, ಯಾದಗಿರಿ ಜಿಲ್ಲೆಯ ಎಲ್ಲ ತಾಲೂಕು, ಹೋಬಳಿ, ಗ್ರಾಮಗಳ ಒಳಗೊಂಡಂತೆ ಸಂಪೂರ್ಣವಾಗಿ ಯೂರಿಯಾ ಮತ್ತು ಇತರೆ ರಸಗೊಬ್ಬರಗಳ ಕೊರತೆ ಇದ್ದು, ಇದನ್ನು ತುರ್ತಾಗಿ ಪರಿಹಾರ ಮಾಡಬೇಕು ಹಾಗೂ ಎಲ್ಲ ಕಡೆ ಗ್ರಾಮಗಳ ಒಳಗೊಂಡಂತೆ ಎಲ್ಲ ರಸಗೊಬ್ಬರ ದೊರೆಯುವಂತೆ ಕ್ರಮ ಕೈಗೊಳ್ಳಬೇಕು. ಅಂದರೆ ಕೆಲವೊಂದು ಕಡೆ ಸಿಗ್ತದೆ ಸರ್, ಕೆಲವೊಂದು ಕಡೆ ಸಿಗಲ್ಲ. ಹಳ್ಳಿಗಳು ಇರ್ತಕ್ಕಂಥ ಗೊಬ್ಬರ ಅಂಗಡಿ ಗೊಬ್ಬರನೇ ಬಂದಿಲ್ಲ ಸರ್. ಕೆಲವೊಂದು ಕಡೆ ರೈತರಿಗೆ ಸುಮಾರು ತಾಲೂಕುಗಳೇ ಬಂದು ಒಂದು ಚೀಲ ಎರಡು ಚೀಲ ಗೊಬ್ಬರ ಸಮಸ್ಯೆ ಆಗಿದೆ. ಎಲ್ಲ ಕಡೆ ಸಿಗೋ ರೀತಿ ಆಗ್ಬೇಕು. ಯಾದಗಿರಿ ಜಿಲ್ಲೆಯ ರೈತ ರೈತರು ಜಿಲ್ಲೆಯ ವ್ಯಾಪ್ತಿಯ ತಮ್ಮ ಸಮೀಪದ ಅಂಗಡಿಗಳಲ್ಲಿ ರಸಗೊಬ್ಬರ ಖರೀದಿ ಮಾಡಲು ಅವಕಾಶ ನೀಡಬೇಕು ಮತ್ತು ನಿಮ್ಮ ಕೃಷಿ ಇಲಾಖೆ ಎಲ್ಲ ಸಿಬ್ಬಂದಿಗಳಿಗೆ ಈ ವಿಷಯ ತಿಳಿಸಿ ಎಲ್ಲ ಕಡೆ ರೈತರಿಗೆ ಖರೀದಿಗೆ ಅನುಕೂಲ ಮಾಡಿಕೊಡ್ಬೇಕು ಸರ್. ಕೆಲವೊಬ್ಬರು ಶಾಪುರ ರೈತರು ಯಾದಗಿರಿ ಜಿಲ್ಲೆಗೆ ಬಂದರೆ ಗೊಬ್ಬರ ಕೊಡಲ್ಲ, ನಿಮ್ಮ ತಾಲೂಕು ಶಾಪುರ ಅದ ಅಲ್ಲಿಗೆ ಹೋಗ್ರಂತ. ಯಾಕಂದರೆ ಯಾದಗಿರಿಗೆ ಕೆಲವೊಬ್ಬರಿಗೆ ಒಂದು ಹದಿನೈದು ಕಿಲೋಮೀಟ್ರು ಹತ್ತು ಕಿಲೋಮೀಟ್ರ್ ಸಮೀಪ ಆಗುತ್ತೆ, ಶಾಪುರ ಅಂದರೆ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಮೊದಲಿಂದ ಕೂಡ ಕೃಷಿ ಪರಿಕರಗಳು ಯಾದಗಿರಿಯಲ್ಲೇ ಖರೀದಿ ಮಾಡ್ತಿದ್ದಾರೆ. ಅಂಥ ರೈತರಿಗೆ ಕೃಷಿ ಇಲಾಖೆ ಅಧಿಕಾರಿಗಳು ಕೂಡ ಇಲ್ಲ ನೀವು ಶಾಪುರ ಹೋಗ್ರಿ ಅಂತ ಹೇಳ್ತಾರಂತ. ಇದು ಕೂಡ ವಿಪರ್ಯಾಸನೇ. ಅದು ಕೂಡ ನಮ್ಮ ಜಿಲ್ಲೆಯ ರೈತರಿಗೆ ಜಿಲ್ಲೆಯ ಎಲ್ಲೇ ತೋಲಿ ಅವರು ತಮ್ಮ ಕೃಷಿ ಚಟುವಟಿಕೆ ತೋಲಕ್ಕೆ ಅವಕಾಶ ಮಾಡಿಕೊಡ್ಬೇಕು
ಸರ್, ಒಂದು ಇಂಪಾರ್ಟೆಂಟ್ ಸರ್, ಆಧಾರ್ ಕಾರ್ಡ್ ಕೊಡ್ಬೇಕು. ಆಧಾರ್ ಕಾರ್ಡ್ ಐದು ಎಕರೆ ಆಧಾರ್ ಅವ್ರು ಪಾಣಿ ಇರ್ತದಲ್ಲ, ಪಾಣಿ ಒಂದು ಐದು ಎಕರೆ ಕೊಡ್ಬೇಕು. ಅವ್ನಿಗೆ ಆರು ಎಕರೆ ಕೊಟ್ಟರೆ ನಾವು ಬರಂಗಿಲ್ಲ ಸರ್, ಹೊಲಕ್ಕೆ ಬರಲ್ಲ. ಇದು ಮಾಡಿಫೈ ಆಗುತ್ತೆ. ನಮ್ಮ ಡಿ ಡಿ ಮಾತಾಡಿ ಸರ್, ಹೆಲ್ತ್ ಆಫೀಸರ್ ಬರ್ತಾರೆ ಅಲ್ಲಿಂದ ಡಿ ಡಿ ಮಾತಾಡಿ ಸರ್.
ಸರ್.
ಯಾಕಂದ್ರೆ ಅಂದ್ರೆ ಒಳ್ಳೆ ರೀತಿಯಲ್ಲಿ ಆಗ್ತದೆ.
ಸರ್ ಸರ್ ಆಮೇಲೆ ನಮ್ಮ ಜಿಲ್ಲೆಯಲ್ಲಿ ರಸಗೊಬ್ಬರದ ಕೊರತೆ ನೆಪ ಮಾಡಿ ವ್ಯಾಪಾರಸ್ಥರು ಹೆಚ್ಚಿನ ದರಕ್ಕೆ ಮಾರಾಟ ಮಾಡುತ್ತಿದ್ದಾರೆ. ಇಂಥ ವ್ಯಾಪಾರಸ್ಥರ ಅಂಗಡಿಯ ಪರವಾನಗಿ ತುರ್ತಾಗಿ ರದ್ದುಪಡಿಸಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಸರ್. ಬರೀ ಲೈಸೆನ್ಸ್ ರದ್ದು ಮಾಡಿದ್ರೆ ಉಪಯೋಗ ಇಲ್ಲ ಸರ್, ಅವರು ಮಾಡಿದ್ದಕ್ಕೆ ಕಾನೂನು ಕ್ರಮ ಕೈಗೊಳ್ಳಬೇಕು ಸರ್. ಅದೇ ರೀತಿಯಾಗಿ ನಾಲ್ಕನೇದು, ಎಲ್ಲ ರಸಗೊಬ್ಬರ ಅಂಗಡಿಗಳಲ್ಲಿ ರಸಗೊಬ್ಬರದ ದರಪಟ್ಟಿ, ಸ್ಟಾಕದ ಮಾಹಿತಿಯ ಚಾರ್ಟ್ ಬೋರ್ಡ್ ಕಡ್ಡಾಯವಾಗಿ ಹಾಕಬೇಕು ಮತ್ತು ಈ ನಿಯಮ ಪಾಲಿಸದವರ ಅಂಗಡಿಗಳ ಪರವಾನಗಿ ರದ್ದುಪಡಿಸಬೇಕು ಸರ್. ಕಂಪಲ್ಸರಿ ಸರ್ ಅವ್ರು ದರಪಟ್ಟಿ ಹಾಕಬೇಕು ಮತ್ತು ಅವ್ರ ಬಳಿ ಏನು ಸ್ಟಾಕ್ ಅದ, ಯಾವ್ಯಾವ ಗೊಬ್ಬರಗಳು ಎಷ್ಟೆಷ್ಟು ಅದ ಅನ್ನೋದ್ರ ಬಗ್ಗೆ ಚಾರ್ಟ್ ಬೋರ್ಡ್ ಹಾಕ್ಬೇಕು ಸರ್. ದಿನ ಹಾಕ್ಬೇಕು ಸರ್. ಅದು ಹಾಕಿಲ್ಲ ಅಂದ್ರೆ ಸರ್ ಅವ್ರ ಪರವಾನಗಿ ರದ್ದು ಮಾಡ್ಬೇಕು ಸರ್ ಖಂಡಿತ. ಯಾಕಂದ್ರೆ ಅವ್ರು ಮಾಡ್ತಾ ಇಲ್ಲ, ಇವರು ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಿಲ್ಲ ಸರ್. ಯಾದಗಿರಿ ಜಿಲ್ಲೆಯ ತುಂಬ ಮಳೆಯ ಪ್ರಮಾಣ ಹೆಚ್ಚಾಗಿದ್ದು ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿವೆ ಮತ್ತು ಕೆಲವು ಕಡೆ ಬೆಳೆ ಸಮೇತ ಭೂಮಿ ಕೂಡ ಕೊಚ್ಚಿಕೊಂಡು ಹೋಗಿ ಭೂಮಿ ಕೂಡ ಕೊಚ್ಚಿಕೊಂಡು ಹೋಗಿ ಹೊಲ ಹೊಲಗಳು ತಗ್ಗು ದಿಬ್ಬೆಯಿಂದ ಕೂಡಿದೆ. ಇದಕ್ಕೆ ಹಾಳಾದ ಭೂಮಿಯ ಮತ್ತು ಬೆಳೆಯ ಹಾನಿಗಳ ತುರ್ತಾಗಿ ಸಮೀಕ್ಷೆ ಮಾಡಿ ಪರಿಹಾರ ನೀಡಬೇಕು ಸರ್. ಕೆಲವು ಕಡೆ ಭೂಮಿ ಕೊಚ್ಚೋಗಿದೆ ಸರ್, ಅದ್ರ ಬಗ್ಗೆ ಕೂಡ ಸಮೀಕ್ಷೆ ಮಾಡಿ ರೈತರಿಗೆ ಪರಿಹಾರ ಮಾಡಬೇಕು sir. Doctor M S Swaminathan ಆಯೋಗದ ವರದಿ ಜಾರಿ ಮಾಡೋದು. ಯಾದಗಿರಿ ಜಿಲ್ಲೆಯ ಎಲ್ಲ ತಾಲೂಕು ಮತ್ತು ಗ್ರಾಮಗಳಲ್ಲಿ ಮೊದಲ ಬಾರಿಗೆ ವಿದ್ಯುತ್ ಸಂಪರ್ಕ ಕೊಟ್ಟಾಗಿನಿಂದ ಇದ್ದಂಥ ಹಳೆಯದಾದ ಕಂಬ ಮತ್ತು ವೈರ್ ತಂತಿಗಳಿದ್ದು ಇಲ್ಲಿ ತನಕ ಯಾವುದೇ ಬದಲಾವಣೆ ಮಾಡದೇ ಇರುವ ಕಾರಣ ಹೆಚ್ಚಾಗಿ ನಮ್ಮ ಜಿಲ್ಲೆಯಲ್ಲಿ ವಿದ್ಯುತ್ ಅಪಘಾತಗಳು ಸಂಭವಿಸುತ್ತವೆ. ಎಲ್ಲ ಕಡೆ ಕಂಬಗಳು ಮತ್ತು ವೈರ್ ತಂತಿಗಳು ಸಂಪೂರ್ಣವಾಗಿ ಬದಲಾಯಿಸಬೇಕು ಸರ್. ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಸರ್. ಯಾಕಂದರೆ ಈ ಪದೇ ಪದೇ ಮೂರ್ನಾಲ್ಕು ಸಲ ಆಯ್ತು ಸರ್, ಗಾಳಿ ಮಳೆ ಬಂತಪ್ಪ ಅಂದ್ರೆ ಎಲ್ಲಾರು ಅವಘಡ ಆಗಿರುತ್ತೆ ಸರ್. ಒಂದೆರಡು ಮೂರು ಕೂಡ ಡೆತ್ ಆಗಿದೆ ಸರ್. ಯಾದಗಿರಿ ಜಿಲ್ಲೆಯ ಜೆಸ್ಕಾಂ ಇಲಾಖೆಗೆ ಎರಡು ಸಾವಿರ ಎಂಟರಿಂದ ಇಲ್ಲಿಯ ತನಕ ಸರ್ಕಾರದಿಂದ ಬಂದಿರುವಂಥ ಅನುದಾನವನ್ನು ಸಂಪೂರ್ಣವಾಗಿ ಮಾಡದೆ ಸ್ವಲ್ಪ ಸ್ವಲ್ಪ ಕಳಪೆ ಮಟ್ಟದ ಕಾಮಗಾರಿ ಮಾಡಿರೋದ್ರಿಂದ ವಿದ್ಯುತ್ ಅಪಘಾತಗಳು ನಡೆಯುತ್ತಿವೆ. ಇದರ ಸಂಪೂರ್ಣ ತನಿಖೆ ಮಾಡಿ ಕಾನೂನು ಕ್ರಮ ಜರುಗಿಸಿ ತಪ್ಪಿತಸ್ಥ ಅಧಿಕಾರಿಗಳನ್ನು ಸೇವೆಯಿಂದ ವಜಾ ಮಾಡಬೇಕು ಸರ್.
ರೈತರ ಜಮೀನುಗಳಿಗೆ ಶಾಶ್ವತವಾಗಿ ಹೋಗಲು ಕಾಲುದಾರಿ, ಬಂಡಿದಾರಿ, ವಹಿವಾಟು ದಾರಿ, ಕೆಲವು ಸಮಸ್ಯೆ ಇರುವಂಥ ದಾರಿಗಳನ್ನು ಸರ್ಕಾರವೇ ಮಾಡಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಸರ್. ಯಾಕಂದರೆ ರೈತರ ದಾರಿ ಸಮಸ್ಯೆ ಭಾಳ ಇದೆ ಸರ್. ಇದ್ರ ಬಗ್ಗೆ ತಾವು ಗಮನ ಹರಿಸಬೇಕು. ರೈತರ ಜಮೀನುಗಳಿಗೆ ನಿರಂತರವಾಗಿ ಹಗಲಿನಲ್ಲಿ ಹನ್ನೆರಡು ತಾಸು ವಿದ್ಯುತ್ ಕೃಷಿ ಪಂಪ್ಸೆಟ್ಗಳಿಗೆ ನೀಡಬೇಕು ಮತ್ತು ಶೀಘ್ರ ಸಂಪರ್ಕ ಯೋಜನೆ ಮತ್ತು ಅಕ್ರಮ ಸಕ್ರಮ ಯೋಜನೆಗಳನ್ನು ಪುನರ್ ಪ್ರಾರಂಭಿಸಬೇಕು. ವಿದ್ಯುತ್ ಅಪಘಾತದಿಂದ ಹಾನಿಯಾದ ಜನ ಜಾನುವಾರು, ಮನೆಗಳು ಮತ್ತು ಹೊಲ ಗದ್ದೆಗಳ ಬೆಳೆ ಹಾನಿಗಳಿಗೆ ಪರಿಹಾರ ತುರ್ತಾಗಿ ನೀಡಬೇಕು ಹಾಗೂ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಉಚಿತವಾಗಿ ಕಂಬಗಳು ಮತ್ತು ಕೇಬಲ್ ಹಾಕಿ ವಿದ್ಯುತ್ ಸೌಲಭ್ಯಗಳನ್ನು ಒದಗಿಸಬೇಕು. ಎಲ್ಲ ಇಲಾಖೆ ಅಧಿಕಾರಿಗಳು ಕಚೇರಿಗೆ ಸಮಯಕ್ಕೆ ಸರಿಯಾಗಿ ಕರ್ತವ್ಯ ನಿರ್ವಹಿಸುವಂತೆ ಮತ್ತು ರೈತರೊಂದಿಗೆ ಅಸಭ್ಯವಾಗಿ ವರ್ತಿಸುವುದನ್ನು ಬಿಟ್ಟು ಸೌಜನ್ಯದಿಂದ ನಡೆದುಕೊಳ್ಳುವಂತೆ ಆದೇಶ ಮಾಡುತ್ತೆ ಸರ್ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಸರ್. ಯಾಕಂದರೆ ಯಾವುದೇ ಒಬ್ಬ ರೈತ ಇಲಾಖೆಯಲ್ಲಿ ಆಫೀಸಿಗೆ ಹೋದ್ರೆ ಅವ್ನು ಸರಿಯಾಗಿ ಗಮನ ಹರಿಸೋಲ್ಲ, ಯಾವ ಸಮಸ್ಯೆಗೆ ಬಂದ್ರೆ ತೊಂದರೆ ಮಾಡಲ್ಲ, ಏಕವಚನದಲ್ಲಿ ಮಾತಾಡ್ತಾರೆ, ಇರಲ್ಲ ಸರ್.
ಕಚೇರಿಗೆ ಇರಲ್ಲ ಸರ್.
ಯಾ ಹತ್ತು ಗಂಟೆಗೆ ಆಫೀಸ್ ಇದ್ರೆ ಹನ್ನೆರಡು ಗಂಟೆಗೆ ಬರ್ತಾರೆ ಸರ್.
ಕಚೇರಿಗೆ ಇರಲ್ಲ, ಕಚೇರಿಗೆ ಹೋದ್ರೆ ಎಲ್ಲ ಬರೀ ಲೆಟರ್ ಬರ್ತಾರೆ.
ಎಲ್ಲಿ ಹೋದ್ರೆ ಅಂದರೆ ಕೆಲಸ ಮೇಲೆ ಹೋಗಿಲ್ಲ ಅಂತ ಸರ್.
ಯಾರು
ಅದಕ್ಕೆ ದಯವಿಟ್ಟು ಕೂಡ ಇದು ಕಟ್ಟುನಿಟ್ಟಿನ ಆದೇಶ ಮಾಡ್ಬೇಕು ಸರ್. ಜಮೀನಿನಲ್ಲಿ ಮನೆ ಇರುವಂಥವುಗಳಿಗೆ ನಿರಂತರ ವಿದ್ಯುತ್ ಸಂಪರ್ಕ ತುರ್ತಾಗಿ ನೀಡಬೇಕು ಹಾಗೂ ರಾತ್ರಿ ವೇಳೆಯಲ್ಲಿ ಸಿಂಗಲ್ ಫೇಸ್ ವಿದ್ಯುತ್ ಸರಬರಾಜು ಮಾಡಬೇಕು. ಎಲ್ಲ ಕೃಷಿ ಪಂಪ್ಸೆಟ್ಗಳಿಗೆ ಕೂಡ. ಯಾದಗಿರಿ ಜಿಲ್ಲೆಯ ಎಲ್ಲ ತಾಲೂಕು ಮತ್ತು ಗ್ರಾಮಗಳ ವಿದ್ಯುತ್ ಕಂಬಗಳು, ಕೇಬಲ್ಗಳು ಹಾಳಾಗಿದ್ದು ಅವುಗಳನ್ನು ತುರ್ತಾಗಿ ಬದಲಿಸಬೇಕು. ಯಾದಗಿರಿ ಜಿಲ್ಲೆಗೆ ಸಂಬಂಧಿಸಿದ ಏರಿಯಲ್ ಕಟೌಟ್ ಮತ್ತು ಫೆನ್ಸಿಂಗ್ ಕಾಮಗಾರಿಗಳು ಮಾಡದೆ ಬಿಲ್ ಪಾವತಿಸಲಾಗಿದೆ. ಇದರ ಬಗ್ಗೆ ತನಿಖೆ ಕೂಡ ನಡೆದಿದೆ, ಆದರೆ ಇಲ್ಲಿ ತನಕ ಯಾವ ಕ್ರಮ ಕೂಡ ಆಗಿಲ್ಲ. ಇದನ್ನು ಎಲ್ಲ ಅಧಿಕಾರಿಗಳು ಸೇರಿಕೊಂಡು ಮುಚ್ಚುವ ಪ್ರಯತ್ನ ನಡೆಸಿದ್ದಾರೆ. ಆದ್ದರಿಂದ ತಾವು ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ತಪ್ಪಿತಸ್ಥ ಅಧಿಕಾರಿಗಳನ್ನು ಸೇವೆಯಿಂದ ವಜಾಗೊಳಿಸಬೇಕೆಂದು ನಮ್ಮ ರೈತ ಸಂಘ ಒತ್ತಾಯಿಸುತ್ತದೆ. ಸರ್, ಕೆಲವೊಂದು ಆಲ್ರೆಡಿ ಸರ್ಕಾರದಿಂದ ಅನುದಾನ ಬಂತು ಸರ್ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ. ಇವತ್ತು ಶಾಲೆ ಮುಂದೆ ಕೆಲವೊಂದು ಕಡೆ ಟಿ ಸಿ ಅದಾವೆ ಸರ್, ಕೆಲವೊಂದು ಕಡೆ ರೋಡ್ಸ್ ಇದಾವೆ, ಅವಕ್ಕೆಲ್ಲ ಫಿನಿಶಿಂಗ್ ಮಾಡಿ ಯಾವುದೇ ರೀತಿಯ ಇದು ವಿದ್ಯುತ್ ಸಮಸ್ಯೆ ಆಗಲಾರ್ದ ಮಾಡ್ಬೇಕಂತೇಳಿ ಬಜೆಟ್ ಕೂಡ ಬಂದಿದೆ ಸರ್. ಈ ಬಜೆಟ್ ಕಾಮಗಾರಿ ಮಾಡದೆ ಹೆಚ್ಚಾಕ ಇಟ್ಟುಬಿಟ್ರೆ ಸರ್. ಇದ್ರ ಬಗ್ಗೆ ಕೂಡ ತನಿಖೆ ನಡೀತಿದೆ, ಬಟ್ ಆದರೆ ಇದು ಪುನರ್ ಕೆಲಸ ನಡೀತಿಲ್ಲ. ಅದು ತನಿಖೆನೇ ನೆಪ ಮಾಡಿಕೊಂಡು ನಾಲ್ಕೈದು ವರ್ಷಗಳಿಂದ ಕೂಡ ನಡೀತಾ ಇದೆ ಸರ್. ಈ ಮೇಲಿನ ಈ ಮೇಲೆ ತಿಳಿಸಿದ ಎಲ್ಲ ವಿಷಯಗಳನ್ನು ತುರ್ತಾಗಿ ಪರಿಹಾರ ಮಾಡಬೇಕು ಮಾಡಬೇಕೆಂದು ತಮಗೂ ಹಾಗೂ ತಮ್ಮ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಸಮಿತಿ ಮತ್ತು ಯಾದಗಿರಿ ಜಿಲ್ಲಾ ತಾಲೂಕು ಗ್ರಾಮಗಳ ಸಮಿತಿ ವತಿಯಿಂದ ಒತ್ತಾಯಿಸುತ್ತೇವೆ. ಧನ್ಯವಾದಗಳು ಸರ್. ನಮಸ್ಕಾರ.
ಏನ ಸರ್, ನಾವು ಮೊನ್ನೆ ಡಿ ಸಿಗೆ ಲೆಟರ್ ಕೊಟ್ಟಿವಿ ಸರ್. ಎಲ್ಲಾ ಸಂಘಟನೆ ಮುಖಂಡರುಗಳು ನೀವು ಸಭೆ ಕರೆದ ಸರ್, ಮೂರು ತಿಂಗಳು ಕರೆ ಅಂತ ಹೇಳಿ ಸರ್. ಮ್ಯಾನೇಜರ್ ಇದ್ದಾಗ ಮೂರು ತಿಂಗಳ ಕರೆ ಕರೆದಾರ. ಮೊದಲ ಮರ್ಯಾದೆ ಸರ್, ಇವರು ಬರೀ ಇಷ್ಟು ಕರೆದಾರೆ.
ಜೊತೆಗೆ ಸಂಬಂಧ ಅದ ಏನದ ನಮಗೆ ನಾನು ಮಡೆ ಮಾಡಿದ್ದೆ.
ಮುಗಿಲಿ.